ಯಾಕ್ಲಾ ಪಂಡಿತ ಈ ಸ್ಕೂಲ್ಗೆ ಹೋಗ್ಲಿಲ್ವಾ? ಚಕ್ಕರ್ ಹೊಡೆದ್ಬಿಟ್ಯಾ? ಯಾಕೋ ರಾಮ್ ಅಳ್ತಾ ಇದೀಯಾ? ಮೇಷ್ಟ್ರು ಹೊಡೆದ್ಬಿಟ್ರಾ?
ಇಲ್ಲ, ಅಪ್ಪ ಕೆಲ್ಸ ಹುಡ್ಕೊಂಡೋದ, ನಾನು ಸ್ಕೂಲ್ ಬಿಟ್ಬಿಟ್ಟೆ. ಇನ್ಮೇಲೆ ನಾನು ಕೆಲ್ಸ ಮಾಡ್ಬೇಕು.
ಅದಕ್ಕೆ ಯಾಕೆ ರಾಮ್ ಅಳ್ತೀಯಾ? ನಾವಿಲ್ವಾ? ನಮ್ ಜೊತೆ ಬಾ ಕೆಲ್ಸಕ್ಕೆ. ಅದ್ರಲ್ಲಿ ಬರೋ ದುಡ್ಡಿಂದ ಈ ಸ್ಕೂಲಿಗೆ ಸೇರೋದ್ರಾಯ್ತು.
ದಾಸ, ನೀ ಎಷ್ಟು ಒಳ್ಳೆಯವನು.
ನೀನು ಅಷ್ಟೇ, ಅದಕ್ಕೆ ನಾವೆಲ್ಲ ಸ್ನೇಹಿತರಾಗಿರೋದು.
ಚಿಕ್ಕ.
ಬಂದಿದ್ದೀನಿ ಸರ್.
ಲಿಂಗಣ್ಣ.
ಇದೇನ್ ಸರ್?
ಸೋಮು.
ಏನ್ ಸರ್?
ಗಂಗಮ್ಮ.
ಇದೀನ್ ಸರ್.
ನೀಲವ್ವ.
ಇದೀನ್ ಸರ್.
ರಾಮು. ರಾಮು. ರಾಮು 5-6 ದಿನದಿಂದ ಸ್ಕೂಲ್ಗೆ ಬರ್ತಿಲ್ವಲ್ಲ, ಯಾಕೆ?
ರಾಮು, ನಿಮ್ಮಪ್ಪ ಊರಿಗೋಗಿ ಒಂದ್ ವಾರ ಆಯ್ತು. ಮನೆಯಾಗ ಏನೂ ಇಲ್ಲ. ನಾಳೆಯಿಂದ ಗಂಜಿ ಕೂಡ ಕಷ್ಟ ಕಣಪ್ಪ. ಬಸ್ ಸ್ಟ್ಯಾಂಡ್ಗೋಗಿ ಮಸ್ತಾನ್ನ ನಿಮ್ಮಪ್ಪ ಸಿಕ್ಕಿದ್ರ ಅಂತ ಕೇಳ್ಕಂಬಪ್ಪ.
ಮಸ್ತಾನ್ ನಮ್ಮಪ್ಪ ನೋಡ್ದ?
ಇಲ್ವಲ್ಲ, ಯಾಕೋ?
ನಿನ್ ಕೈಲಿ ದುಡ್ಡು ಕಳಿಸ್ತೀನಿ ಅಂತ ಹೇಳಿದ್ದ.
ನಿಮ್ಮ ಅಪ್ಪನ್ಗೇನ್ ಬ್ಯಾಂಕ್ ಇದ್ಯಾ? ಕೆಲಸ ಸಿಗೋದ್ ಬೇಡವೇನೋ?
ರಾಮು ಹುಷಾರಾಗಿದ್ದಾನೇನಮ್ಮ?
ಹಾ.
ಸ್ಕೂಲ್ಗೆ ಏಕಮ್ಮ ಬರ್ತಾ ಇಲ್ಲ?
ಬೇಸಿಗೆ ಮುಗ್ದೋಯ್ತು, ಬಂದವರೆಲ್ಲ ಊರ್ಗೊಂಟೋದ್ರು. ಈಗ ನೋಡಿ ನಮ್ಮ ಮನೆ ಬರ. ಬೆಳಗ್ನಿಂದ ಕುಂತೀವ್ನಿ, ಒಂದ್ ಕಾಸಿನ ವ್ಯಾಪಾರ ಆಗ್ಲಿಲ್ಲ. ಅವ್ರ ತಂದೆನೂ ಕೆಲಸ ಹುಡ್ಕೊಂಡು ಊರ್ಗೊಂಟೋಗವ್ರೆ. ಈಗ ರಾಮು ಕೂಲಿ ನಾಲಿ ಮಾಡಿ ನಾಲ್ಕು ಕಾಸು ತಂದ್ರೇನೆ ಊಟ.
ಏಯ್ ದಡಿಯಾ, ಅದನ್ ಕೀಳ್ಬೇಡ ಕಣೋ, ಬೀಜಕ್ ಬಿಟ್ಟಿದ್ದೀನಿ, ಮೇಲ್ಗಡೆ ಇರೋದನ್ ಕೇಳು. ಏನಮ್ಮ, ನನ್ ತೋಟದ ತರಕಾರಿ ನನ್ಗೆ ಮಾರಕ್ ತಂದ್ಯಾ? ನಿನ್ ವ್ಯಾಪಾರನೂ ಸೊನ್ನೆನಾ? ಮತ್ ಬ್ಯಾಸ್ಗೆ ಬರೋ ಗಂಟ ಈ ತರಕಾರಿ ಬೆಳೆಯೋದನ್ ಬಿಟ್ಬಿಟ್ಟು ಬ್ಯಾರೆ ಇನ್ನೇನಾದ್ರೂ ವ್ಯಾಪಾರ ಮಾಡ್ಕೊಂಡಿರ್ಬೇಕು. ಲೇ ಚಿಕ್ಕಣ್ಣ, ನೀನು ಆ ದೊಡ್ಡಣ್ಣ ಇಬ್ರು ಸೇರ್ಕೊಂಡು ಈ ತರಕಾರಿನೆಲ್ಲ ಬೆಡ್ದಡಿಲಿರೋ ಊರ್ನಲ್ಲಿ ಮಾರ್ಕೊಂಬಂದ್ಬಿಡ್ರು. ಇನ್ಮೇಲೆ ನಿಮ್ಮಿಬ್ರಿಗೂ ಕಮಿಷನ್ ಜಾಸ್ತಿ ಕೊಡ್ತೀನಿ.
ಈರಣ್ಣವ್ರೆ, ನಾನೇ ಹೋಗಿ ಮಾರ್ಕೊಂಬರ್ತೀನಿ, ನಂಗೆ ಹುಸಿ ದುಡ್ಡು ಜಾಸ್ತಿ ಕೊಡಿ.
ಏ ಚ ಚ, ಇದೆಲ್ಲ ಹೆಂಗಸ್ರ ಕೈಲಾಗೋ ಕೆಲಸ ಅಲ್ಲಮ್ಮ. ತರಕಾರಿ ಬುಟ್ಟಿ ಎತ್ಕೊಂಡು ಬೆಟ್ಟ ಹತ್ಬೇಕು, ಬೆಟ್ಟ ಇಳಿಬೇಕು. ಮತ್ ಕಾಲ್ ಜಾರೇನಾರ ಕೆಳಗ್ ಬಿದ್ದೆ ಅಂದ್ರೆ ನೀನು ಉಳಿಯಲ್ಲ, ನನ್ ತರಕಾರಿನೂ ಉಳಿಯಲ್ಲ.
ಈರಣ್ಣವ್ರೆ.
ಇನ್ನೇನಮ್ಮ?
ಮನೇಲಿ ಮಕ್ಳು ಕುಡಿಯೋ ಗಂಜಿ ಕೂಡ ಇಲ್ಲ. ಒಂದ್ 20 ರೂಪಾಯಿ ಕೊಟ್ರೆ ದುಡ್ಡು ಬಂದ್ ಮ್ಯಾಕ್ ಕೊಟ್ಬಿಡ್ತೀನಿ.
ವ್ಯಾಪಾರ ಮಾಡೋ ಜಾಗದಲ್ಲಿ ಸಾಲ ತಗೊಳ್ಳೂಬಾರ್ದು, ಸಾಲ ಕೊಡ್ಲೂಬಾರ್ದು. ಇದು ನಿನಗೂ ಒಳ್ಳೇದಲ್ಲ, ನನಗೂ ಒಳ್ಳೇದಲ್ಲ, ತಿಳ್ಕೊ.